ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಪರಿವಾರದ ಎಲ್ಲ ಸ್ನೇಹಿತರು ಸಂತೋಷವಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರೋ ವಿಡಿಯೋವನ್ನು ಮಾಡಿದ್ದೀನಿ. ಏನಪ್ಪ ಅಂತಂದರೆ, ನಿಮ್ಮ ಎಲ್ಲರೂ ಪ್ರತಿಯೊಬ್ಬರು ಬುದ್ಧಿವಂತರು ಇದ್ದೇ ಇರ್ತಾರೆ. ನಿಮ್ಮ ಬುದ್ಧಿವಂತಿಕೆಗೆ ಸ್ವಲ್ಪ ಕೆಲಸ ಕೊಡೋಣ ಅಂತೇಳಿ ಕೆಲವೊಂದು ಪ್ರಶ್ನೆಗಳನ್ನು ಇಲ್ಲಿ ನಾನು ಕೇಳಿದ್ದೀನಿ. ಅಂದರೆ ಚಿತ್ರವನ್ನು ಕೊಟ್ಟಿದ್ದೀನಿ. ಆ ಚಿತ್ರವನ್ನು ನೋಡಿ ನೀವು ಯಾವ ಪ್ರಾಣಿಗಳು ಅಂತ ಹೇಳಿ ಗೆಸ್ ಮಾಡಬೇಕು. ನೋಡಿ, ಇಲ್ಲಿ ಎರಡು ಚಿತ್ರಗಳನ್ನು ಕೊಟ್ಟಿದ್ದೀನಿ. ಯಾವ ಪ್ರಾಣಿ ಇರ್ಬೋದು ಅಂತೇಳಿ ಗೆಸ್ ಮಾಡಿ. ಉತ್ತರ ಜೆಲಿಫಿಶ್. ಉತ್ತರ ಜೆಲಿಫಿಶ್. ನೋಡಿ, ಮುಂದೆ ಯಾವ ಪ್ರಾಣಿ ಇರಬಹುದು? ಮುಂದೆ ನೋಡಿ, ಇಲ್ಲೊಂದು ಚಿತ್ರವನ್ನ ಕೊಟ್ಟಿದ್ದೀನಿ. ಯಾವ ಪ್ರಾಣಿ ಅಂತ ಹೇಳಿ ಗೆಸ್ ಮಾಡಿ. ಉತ್ತರ ಬ್ಯಾಟ್. ಉತ್ತರ ಬ್ಯಾಟ್. ನೋಡಿ, ಈ ಚಿತ್ರದಲ್ಲಿ ಎರಡು ಚಿತ್ರಗಳನ್ನ ಕೊಟ್ಟಿದ್ದೀನಿ. ಮುಂದೆ ಯಾವ ಪ್ರಾಣಿ ಇರಬಹುದು ಅಂತೇಳಿ ಗೆಸ್ ಮಾಡಿ. ಟೈಗರ್. ಉತ್ತರ ಟೈಗರ್. ನೆಕ್ಸ್ಟ್ ನೋಡಿ, ಇಲ್ಲಿ ಎರಡು ಚಿತ್ರಗಳನ್ನ ಕೊಟ್ಟಿದ್ದೀನಿ. ಅದು ಏನಿರಬಹುದು ಗೆಸ್ ಮಾಡಿ, ಗೆಸ್ ಮಾಡಿ, ಗೆಸ್ ಮಾಡಿ. ಗೊತ್ತಾಗುತ್ತೆ ಗೆಸ್ ಮಾಡಿದ್ರೆ. ಉತ್ತರ ಮಂಕಿ. ಉತ್ತರ ಮಂಕಿ. ನೋಡಿ, ಇಲ್ಲಿ ಎರಡು ಚಿತ್ರಗಳನ್ನ ಕೊಟ್ಟಿದ್ದೀನಿ. ಏನಿರಬಹುದು ಗೆಸ್ ಮಾಡಿ, ಗೆಸ್ ಮಾಡಿ, ಗೆಸ್ ಮಾಡಿ. ಸ್ವಲ್ಪ ಕೆಲಸ ಕೊಡಿ ತಲೆಗೆ. ಉತ್ತರ ಬಟರ್ಫ್ಲೈ. ಉತ್ತರ ಬಟರ್ಫ್ಲೈ. ನೋಡಿ, ಇಲ್ಲೆರಡು ಚಿತ್ರಗಳನ್ನ ಕೊಟ್ಟಿದ್ದೀನಿ. ಏನಿರಬಹುದು ಗೆಸ್ ಮಾಡಿ ನೋಡೋಣ. ಉತ್ತರ ಕ್ಯಾಟ್ ಫಿಶ್. ಉತ್ತರ ಕ್ಯಾಟ್ ಫಿಶ್. ಮುಂದೆ ಮತ್ತೆ ಏನಿರಬಹುದು, ಯಾವ ಪ್ರಾಣಿ ಇರಬಹುದು? ಎರಡು ಚಿತ್ರಗಳನ್ನ ಕೊಟ್ಟಿದ್ದೀನಿ. ಯಾವ ಪ್ರಾಣಿ ಇರಬಹುದು? ಉತ್ತರ ಡಾಂಕಿ. ಡಿ ಪ್ಲಸ್ ಕಿ ಡಾಂಕಿ. ನೋಡಿ ನೋಡಿ ಎರಡು ಚಿತ್ರಗಳನ್ನ ಕೊಟ್ಟಿದ್ದೀನಿ. ಏನಿರಬಹುದು ಅಂತ ಗೆಸ್ ಮಾಡಿ. ಏನಿರಬಹುದು ಏನಿರಬಹುದು? ಸಿ ಹಾರ್ಸ್. ಉತ್ತರ ಸಿ ಹಾರ್ಸ್. ಇಂಟ್ರೆಸ್ಟಿಂಗ್ ಅನಿಸ್ತಾ ಇದೆಯಾ ಫ್ರೆಂಡ್ಸ್? ನೋಡಿ, ಈಗ ಎರಡು ಚಿತ್ರಗಳನ್ನ ಕೊಟ್ಟಿದ್ದೀನಿ. ಯಾವ ಪ್ರಾಣಿ ಇರಬಹುದು ಅಂತೇಳಿ ಗೆಸ್ ಮಾಡಿ. ಉತ್ತರ ಬಿಯರ್. ಉತ್ತರ ಬಿಯರ್. ಮುಂದೆ ನೋಡಿ, ಪುನಃ ಎರಡು ಪಿಕ್ಚರ್ಗಳನ್ನ ಕೊಟ್ಟಿದ್ದೀನಿ. ಏನಿರಬಹುದು ಗೆಸ್ ಮಾಡಿ, ಗೆಸ್ ಮಾಡಿ, ಗೆಸ್ ಮಾಡಿ. ಸ್ವಲ್ಪ ಕೆಲಸ ಕೊಡಿ. ಪಾಂಡ. ಪ್ಯಾನ್ ಡಿ ಎ ಢ ಪಾಂಡ. ಇಂಟ್ರೆಸ್ಟಿಂಗ್ ಆಗಿದೆಯಾ ವಿಡಿಯೋ ಫ್ರೆಂಡ್ಸ್? ಬನ್ನಿ, ಇಲ್ಲೆರಡು ಪಿಕ್ಚರ್ಗಳನ್ನು ಕೊಟ್ಟಿದ್ದೀನಿ. ಏನಿರಬಹುದು ಗೆಸ್ ಮಾಡಿ, ಗೆಸ್ ಮಾಡಿ, ಗೆಸ್ ಮಾಡಿ. ಉತ್ತರ gold fish. Gold fish. Next ಬನ್ನಿ, ಪುನಃ ಎರಡು ಪಿಕ್ಚರ್ಗಳು ಬರುತ್ತೆ. ಏನಿರಬಹುದು, ಯಾವ ಪ್ರಾಣಿ ಇರಬಹುದು?
C plus L seal. ಚೆನ್ನಾಗಿದೆಯಾ? ಇಂಟ್ರೆಸ್ಟಿಂಗ್ ಆಗಿದೆಯಾ ಪ್ರಶ್ನೆಗಳು? ಬನ್ನಿ ಮುಂದೆ ಯಾವ ಚಿತ್ರಗಳು ಬರುತ್ತೆ ಅಂತ ನೋಡೋಣ. ಏನಿರಬಹುದು? ಗೆಸ್ ಮಾಡಿ, ಗೆಸ್ ಮಾಡಿ, ಗೆಸ್ ಮಾಡಿ. ಉತ್ತರ ಸ್ನೇಲ್. ಉತ್ತರ ಸ್ನೇಲ್. ಬನ್ನಿ ಮುಂದೆ ಯಾವ ಚಿತ್ರಗಳು ಬರಬಹುದು ಅಂತ ನೋಡೋಣ. ಏನಿರಬಹುದು? ಚಿಕ್ ಪ್ಲಸ್ ಎನ್ ಏನಿರಬಹುದು? ಗೆಸ್ ಮಾಡಿ, ಗೆಸ್ ಮಾಡಿ, ಗೆಸ್ ಮಾಡಿ. ಉತ್ತರ ಚಿಕನ್. ಉತ್ತರ ಚಿಕನ್, ಚಿಕನ್. ಬನ್ನಿ ನೆಕ್ಸ್ಟ್ ಏನಿರಬಹುದು? ಗೆಸ್ ಮಾಡಿ, ಗೆಸ್ ಮಾಡಿ, ಗೆಸ್ ಮಾಡಿ. ನೆಕ್ಸ್ಟ್ ಮುಂದಿನ ಉತ್ತರ ಟರ್ಕಿ. ಟರ್ಕಿ, ಟರ್ಕಿ, ಕಿ ಟರ್ಕಿ ಫ್ಲಾಗ್, ಟರ್ಕಿ. ಬನ್ನಿ ನೋಡಿ ಮುಂದಿನ ಪ್ರಶ್ನೆ ಏನಿರಬಹುದು? ಉತ್ತರ ಗೆಸ್ ಮಾಡಿ, ಗೆಸ್ ಮಾಡಿ, ಗೆಸ್ ಮಾಡಿ. ಏನಿರಬಹುದು? ಹ್ಯಾಮ್ಸ್ಟಾರ್, ಹ್ಯಾಮ್ಸ್ಟಾರ್. ಹ್ಯಾಮ್ಸ್ಟರ್. ನೆಕ್ಸ್ಟ್ ಏನಿರ್ಬೋದು? ಸ್ಕ್ವಯರ್ ಪ್ಲಸ್ ಎಲ್ ಏನಿರಬಹುದು? ಉತ್ತರ ಸ್ಕ್ವೇರಲ್, ಅಳಿಲು, ಸ್ಕ್ವೇರಲ್.